Good morning friends, welcome back to your channel Sneha Sangama. ತಮ್ನೇಲಿಂದಲೇ ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ ನಾವು ಎಲ್ಲಿಗೆ ಹೊರಟಿದ್ದೀವಿ ಅಂತ ಹೇಳಿ. ನಾನು, ನಮ್ಮ ಲತಾ, ರಮ್ಯಾ ಅವರು, ಲತನ್ ಫ್ರೆಂಡು ನಂದಿನಿ ಅಂತ ಹೇಳಿ ಅವರು, ಮತ್ತು ನಮ್ಮ ಮಮ್ಮಿ, ಮತ್ತು ಲತಾ ಅವ್ರ ಹಸ್ಬೆಂಡ್, ಇಷ್ಟು ಜನನೂ ಕೂಡ ಹೊರಟಿದ್ದೀವಿ. ನೋಡಿ, ತನಿಷ್ಕಾ ಕೂಡ ಹೊರಟಿದ್ದಾಳೆ ನಮ್ಮ ಜೊತೆ. ನಾವು ಪ್ರತಿ ಆಷಾಢ ಮಾಸದಲ್ಲೂ ಸಹ ಪ್ರತಿ ವರ್ಷ ಆಷಾಢದಲ್ಲಿ ದೇವಿ ಚಾಮುಂಡಿಗೆ ಒಂದೇನು ಮಡ್ಲಕ್ಕಿಯನ್ನು ಕೊಡುವಂತಹ ಅಭ್ಯಾಸವನ್ನು ಇಟ್ಕೊಂಡಿದ್ವಿ. ಆದರೆ ಕಾರಣಾಂತರಗಳಿಂದ ಕೆಲವು ವರ್ಷಗಳಿಂದ ಕೊಡೋದಕ್ಕಾಗೇ ಇರಲಿಲ್ಲ. ಹಾಗಾಗಿ ಈ ವರ್ಷ ಹೋಗಿ ಬರೋಣ ಅಂತ ಹೇಳಿ ಹೊರಟಿದ್ದೀವಿ. ಆದರೆ ಮಳೆ ನೋಡಿ, ತುಂಬ ಪ್ರಾರಂಭದಿಂದಲೂ ಸಹ ಮಳೆ ಬರ್ತಾನೇ ಇತ್ತು, ತುಂತುರು ಮಳೆ ಹನಿ ಇದ್ದೇ ಇತ್ತು. ಆದರೂ ಕೂಡ ನಾವು ಹೊರಟ್ವಿ. ಹೋಗ್ತಾ ವಜ್ರಂ ವೀರಂ ಅದು ಆ ಒಂದು ಸ್ತೋತ್ರವನ್ನೆಲ್ಲ ಹೇಳಿಕೊಂಡು, ಕೃಷ್ಣ ಸ್ತೋತ್ರವನ್ನು ಹೇಳಿಕೊಂಡು, ನಾವು ಈ ರೀತಿ ಎಲ್ಲಾದರೂ ಯಾತ್ರೆ ಹೊರಟ್ವಿ ಅಂತಂದರೆ ಸ್ತೋತ್ರಗಳನ್ನ ಹೇಳ್ಕೊಳ್ತಾ ಒಂದು ನಮ್ಮ ಒಂದು ಪ್ರಯಾಣವನ್ನು ಮಾಡ್ತೀವಿ. ಅದು ನಮ್ಮ ಅಭ್ಯಾಸ. ನೋಡಿ, ಆಗಲೇ ಮೈಸೂರು ಬೆಟ್ಟಕ್ಕೆ ಬಂದೇ ಬಿಟ್ವಿ. ಚಾಮುಂಡಿ ಬೆಟ್ಟ ಸಮುದ್ರ ಮಟ್ಟದಿಂದ 3300 ಅಡಿ ಎತ್ತರದಲ್ಲಿದೆ ಫ್ರೆಂಡ್ಸ್. ಮಹಿಷನನ್ನು ಕೊಂದಂತಹ ಊರು ಇದಾಗಿರೋದ್ರಿಂದ ಮಹಿಷೂರು ಅಂತ ಹೇಳಿ ಕರೆಯಲ್ಪಡ್ತು. ಆ ಮಹಿಷೂರು ಮುಂದೆ ಮುಂದೆ ಮೈಸೂರು ಅಂತ ಹೇಳಿ ರೂಪಾಂತರವಾಗಿದೆ ಅಂತ ಹೇಳಿ ತಿಳಿದು ಬರುತ್ತೆ. ಸುಮಾರು 1000 ವರ್ಷಗಳ ಹಿನ್ನೆಲೆಯನ್ನು ಈ ಒಂದು ಮೈಸೂರು ಹೊಂದಿದೆ. ಈ ದೇವಾಲಯ ಅಷ್ಟು ಪುರಾತನವಾಗಿದೆ. ಹಾಗಾಗಿ ಇಲ್ಲಿ ತುಂಬ ವಿಶೇಷವಾದಂತಹ ಒಂದು ಶಕ್ತಿ ಸ್ಥಳ ಅಂತಲೇ ಇದನ್ನು ಕರೆಯಲಾಗಿದೆ. ಚಾಮುಂಡೇಶ್ವರಿ ದೇವಿಯ ಬಗ್ಗೆ ದೇವಿ ಮಹಾತ್ಮೆಯಲ್ಲಿ ವಿವರವಾಗಿ ನಾವು ತಿಳ್ಕೊಳ್ಬಹುದು. ಬೆಟ್ಟದ ಮೇಲೆ ವಾಸವಾಗಿದ್ದಂತಹ ಮಹಿಷಾಸುರನೆಂಬಂತಹ ರಾಕ್ಷಸ ರಾಜನನ್ನು ಕೊಂದದ್ದರಿಂದ ಆ ಒಂದು ಚಾಮುಂಡೇಶ್ವರಿ ಅಂತ ಹೇಳಿ ಹೆಸರು ಬಂತು ಮತ್ತು ಆಕೆ ಅಲ್ಲಿ ನೆಲೆಸಿದಳು ಅಂತ ಹೇಳಿ ಹೇಳಲಾಗುತ್ತೆ. ಸ್ಕಂದ ಪುರಾಣ ಮತ್ತಿತರ ಪ್ರಾಚೀನ ಗ್ರಂಥಗಳು 8 ಬೆಟ್ಟಗಳಿಂದ ಸುತ್ತುವರೆದ ತ್ರಿಮುಟಕ ಕ್ಷೇತ್ರ ಅಂತ ಹೇಳಿ ಉಲ್ಲೇಖಿಸುತ್ತೆ. ಇಲ್ಲಿರುವ ಮಹಾಬಲೇಶ್ವರ ದೇವಾಲಯವು ಅತ್ಯಂತ ಪ್ರಾಚೀನ ದೇವಾಲಯವಾಗಿದ್ದು, ಹಿಂದೆ ಈ ಬೆಟ್ಟವನ್ನು ಮಹಾಬಲಾದ್ರಿ ಅಂತ ಕೂಡ ಕರೀಲಾಗ್ತಿತ್ತಂತೆ. ಮೊದಲಿಗೆ ಚಿಕ್ಕ ದೇವಾಲಯವಾಗಿದ್ದಂತಹ ಚಾಮುಂಡೇಶ್ವರಿ ದೇವಾಲಯ ವಿಜಯನಗರ ಮತ್ತು ಮೈಸೂರು ಅರಸರ ಕೊಡುಗೆಯಿಂದ ಹೆಚ್ಚು ಅಭಿವೃದ್ಧಿಯನ್ನು ಹೊಂದಿತು. ಆಲಯ ಚೌಕಾಕೃತಿಯಲ್ಲಿ ನಿರ್ಮಾಣವಾಗಿದ್ದು ದ್ರಾವಿಡ ಶೈಲಿಯಲ್ಲಿದೆ ಫ್ರೆಂಡ್ಸ್. ಪ್ರವೇಶದ್ವಾರ, ನವರಂಗ, ಅಂತರಾಳ, ಗರ್ಭಗೃಹ ಮತ್ತು ಪ್ರಾಕಾರಗಳನ್ನು ದೇವಾಲಯ ಹೊಂದಿದೆ. ಮಹಾದ್ವಾರದ ಮೇಲೆ ಗೋಪುರ ಇದ್ದು ಅದು 7 ಅಂತಸ್ತುಗಳ ಪಿರಮಿಡ್ ಆಕಾರದಲ್ಲಿರುವಂತಹ ದ್ರಾವಿಡ ಶೈಲಿಯಲ್ಲಿ ನಿರ್ಮಿತವಾಗಿರುವಂತಹ ಗೋಪುರ.
ಶಿಖರದ ಮೇಲೆ 7 ಚಿನ್ನಲೇಪಿತ ಕಳಶಗಳನ್ನು ನಾವು ನೋಡಬಹುದು. ಇಲ್ಲಿ ದರ್ಶನಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ದರ್ಶನದ ಅಥವಾ ಪೂಜೆಯ ವೇಳೆ ಬೆಳಗ್ಗೆ 7:30ರಿಂದ ಮಧ್ಯಾಹ್ನ 2 ಗಂಟೆವರೆಗೂ ಇರುತ್ತೆ. ಮತ್ತು ಮಧ್ಯಾಹ್ನ 3:30ರಿಂದ ಸಂಜೆ 6 ಗಂಟೆಯವರೆಗೆ, ಮತ್ತು ರಾತ್ರಿ 7:30ರಿಂದ 9ರವರೆಗೆ ಇಲ್ಲಿ ನಾವು ದೇವಿಯ ದರ್ಶನವನ್ನು ಪಡ್ಕೊಳ್ಬಹುದು. ಆ ಸಮಯದಲ್ಲಿ ದೇವಾಲಯ ಓಪನ್ ಇರುತ್ತೆ. ಮತ್ತು ಅಭಿಷೇಕದ ವೇಳೆ ಸಹ ಬೆಳಗ್ಗೆ 6ರಿಂದ 7:30, ಸಂಜೆ 6ರಿಂದ 7:30, ಶುಕ್ರವಾರಗಳಲ್ಲಿ ಬೆಳಗ್ಗೆ 5ರಿಂದ 6ರವರೆಗೆ ಅಭಿಷೇಕ ನಡೆಯುತ್ತೆ. ಅನ್ನದಾಸೋಹ ರಾತ್ರಿ 9 ಗಂಟೆಯವರೆಗೂ ಇರುತ್ತೆ. ಯಾರೇ ಭಕ್ತಾದಿಗಳು ಹೋದರೂ ಸಹ ತಾಯಿಯಲ್ಲಿ ಅನ್ನಕ್ಕೇನೂ ಕೊರತೆ ಮಾಡೋದಿಲ್ಲ. ಮತ್ತು ಚಾಮುಂಡಿ ಬೆಟ್ಟವನ್ನು ಪ್ಲಾಸ್ಟಿಕ್ ಮುಕ್ತ ವಲಯ ಅಂತ ಹೇಳಿ ಘೋಷಿಸಿರೋದ್ರಿಂದ ಅಲ್ಲಿ ಆದಷ್ಟು ಪ್ಲಾಸ್ಟಿಕ್ಕನ್ನು ಬಳಕೆ ಮಾಡ್ದಿರ ಒಂದು ಕ್ಷೇತ್ರದ ಪಾವಿತ್ರ್ಯತೆಯನ್ನು ನಾವು ಹೋದಂತಹ ಎಲ್ಲ ಯಾತ್ರಿಕರು ಕಾಪಾಡೋದು ಒಳ್ಳೆಯದಲ್ವಾ? ನೋಡಿ, ಗರ್ಭಗುಡಿಯಲ್ಲಿರುವಂತಹ ತಾಯಿ ಚಾಮುಂಡಿಯು 8 ಭುಜಗಳಿಂದ ಆಸೀನಳಾಗಿದ್ದಾಳೆ. ಈ ಮೂರ್ತಿಯನ್ನು ಮಾರ್ಕಂಡೇಯ ಋಷಿಗಳು ಸ್ಥಾಪಿಸಿದ್ರು ಅಂತ ಹೇಳಿ ಸ್ಥಳ ಪುರಾಣ ಹೇಳುತ್ತೆ. ಮುಮ್ಮಡಿ ಕೃಷ್ಣರಾಜ ಒಡೆಯರು ನಿರ್ಮಿಸಿ ಕೊಡುಗೆಯಾಗಿ ಕೊಟ್ಟಿರುವಂತಹ ಸಿಂಹವಾಹನದಲ್ಲಿ ತಾಯಿಯ ರಥೋತ್ಸವ ನಡೆಯುತ್ತೆ. ದ್ವಾರದ ಬೃಹತ್ ಮರದ ಬಾಗಿಲನ್ನು ಬೆಳ್ಳಿಯ ತಗಡಿನಿಂದ ಸಿಂಗಾರ ಮಾಡಲಾಗಿದೆ. ಬೆಳ್ಳಿಯ ಬಾಗಿಲ ಮೇಲೆ ದೇವಿಯ ಹಲವು ಸ್ವರೂಪಗಳನ್ನು ತೋರಿಸಲಾಗಿದೆ. ಹಿಂದೆ ಇಲ್ಲಿ ಮಾನವ ಮತ್ತು ಪ್ರಾಣಿ ಬಲಿ ಕೂಡ ನೀಡಲಾಗ್ತಿತ್ತಂತೆ ಶಕ್ತಿದೇವಿಗೆ. ಆದರೆ ಈಗ ಫಲಪುಷ್ಪಗಳ ಅರ್ಚನೆ ಮಾತ್ರ ನಡೀತಾ ಇದೆ. ಗರ್ಭಗುಡಿಯ ಮೇಲ್ಭಾಗದಲ್ಲಿ ವಿಮಾನ ಗೋಪುರವಿದ್ದು, ಪ್ರಾಕಾರದಲ್ಲಿ ನಾವು ಪ್ರದಕ್ಷಿಣೆಯನ್ನು ಮುಗಿಸಿ ಹೊರ ಹೋಗಬೇಕಾದ್ರೆ ಆಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡಬಹುದು. ಹಾಗಾಗಿ ಈ ಒಂದು ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಲಕ್ಷಾಂತರ ಜನರು ದೇಶ ವಿದೇಶಗಳಿಂದ ಪ್ರತಿ ವರ್ಷವೂ ಸಹ ಭೇಟಿ ಕೊಡ್ತಾನೇ ಇರ್ತಾರೆ. ಅಷ್ಟು ಪ್ರಸಿದ್ಧವಾದಂತಹ ಒಂದು ಸ್ಥಳ ಮೈಸೂರಿನ ಚಾಮುಂಡಿ ಬೆಟ್ಟ. ನಾವು ಕೂಡ ಪ್ರತಿ ವರ್ಷ ವಿಶೇಷವಾಗಿ ಆಷಾಢ ಮಾಸದಲ್ಲಿ ತಾಯಿಗೆ ಒಂದು ಮಡಿಲಕ್ಕಿಯನ್ನು ಕೊಟ್ಟು ನಮ್ಮ ಮಾಂಗಲ್ಯ ಭಾಗ್ಯವನ್ನು ಕಾಪಾಡು ತಾಯಿ, ನಮಗೆ ಮುತ್ತೈದೆ ಸೌಭಾಗ್ಯವನ್ನು ಶಾಶ್ವತವಾಗಿ ನೀಡು ಅಂತ ಹೇಳಿ ಬೇಡ್ಕೊಂಡು ಬರ್ತೀವಿ. ಹಾಗೆ ಹೋದ್ವಿ ಈ ವರ್ಷವೂ ಸಹ. ನೋಡಿ, ಅಲ್ಲಿ ಹೋಗ್ತಾ ದಾರಿನಲ್ಲೇ ಈಗ ಈ ಥರ ತುಂಬ ನಿಮ್ಗೆ ಗೊತ್ತಿದೆ, ಈ ಥರ ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ ಥರನೇ ಮಾಡಿಬಿಟ್ಟಿದ್ದಾರೆ. ಮಕ್ಳು ಯಾರು ಮುಂದಕ್ಕೆ ಹೋಗೋಕ್ಕೆ ಅವಕಾಶನೇ ಕೊಡೋದಿಲ್ಲ. ಆ ರೀತಿಯಲ್ಲಿ ಕಣ್ಣಿನ ನೋಟಕ್ಕೆ ಹಿತ ಕೊಡುವಂಥ ಅನೇಕ ವಸ್ತುಗಳನ್ನು ಅಲ್ಲಿ ಇಟ್ಟಿದ್ದಾರೆ ಫ್ರೆಂಡ್ಸ್. ಈಗ ನಾವು ಚಾಮುಂಡಿ ಬೆಟ್ಟವನ್ನು ತಲುಪಿದಾಗ ಸಮಯ ಸುಮಾರು 8 ಗಂಟೆ, ಬೆಳಗ್ಗೆ 8 ಗಂಟೆ. ಅಷ್ಟೊತ್ತಿಗೆ ಜಿಟಿ ಜಿಟಿ ಮಳೆ ಬರ್ತಾಯಿತ್ತು. ನೋಡಿ, ಅಲ್ಲಿ ಕರಡಿ ಗೊರವರು ಅಂತ ಕರಿತೀವಲ್ಲ ಅವರುಗಳು ಮತ್ತು ದಾಸಯ್ಯಗಳು ಇವರೆಲ್ಲರೂ ಕೂಡ ಅಲ್ಲಿ ತಮ್ಮ ಜೀವನೋಪಾಯವನ್ನು ಕಂಡುಕೊಂಡಿದ್ದಾರೆ.
ಎಲ್ಲರೂ ಬಂದು ಬ್ಲೆಸ್ಸಿಂಗ್ಸ್ ಕೊಡ್ತಾರೆ. ನೋಡಿ, ಒಂದು ಅಲ್ಲಿಂದ ನಿಮಗೆ ತೋರಿಸ್ತಾ ಇದ್ದೀನಿ ಆ ಗೋಪುರವನ್ನು, ಕಾಣಿಸ್ತಾನೆ ಇಲ್ಲ. ಆ ಮಟ್ಟಕ್ಕೆ ಒಂದು ಮೋಡ ಕವಿದ ವಾತಾವರಣ, ಒಂದು 100 ಮೀಟ್ರ್ ದೂರಕ್ಕೂ ಏನೂ ಕಾಣಿಸಲ್ಲ ಅನ್ನೋ ರೀತಿಯಲ್ಲಿ ತುಂಬ ಮೋಡ ಕವಿದ ವಾತಾವರಣ. ಮಳೆನೂ ಕೂಡ ಬರ್ತಾ ಇತ್ತು. ಆ ಬೆಟ್ಟದ ಮೇಲೆ ಬೆಟ್ಟ ಬೇರೆ, 3300 ಅಡಿ ಮೇಲಿದ್ದೀವಿ, ಎಷ್ಟು ಚಳಿ ಆಗ್ಬೋದು ಅಂತ ನೀವೇ ಲೆಕ್ಕ ಹಾಕ್ಕೊಳ್ಳಿ. ಅಷ್ಟು ಎತ್ತರ ಪ್ರದೇಶದಲ್ಲಿ ಒಂದು ಯಾವ ವರ್ಷವೂ ನಮ್ಮ ಈ ಥರ ಒಂದು ಇದನ್ನು ನೋಡೇ ಇರಲಿಲ್ಲ. ಇದು ಒಂದು ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿ ಅನ್ನಿಸ್ತು. ನೋಡಿ, ಗೋಪುರನೇ ಮಸುಕು ಮಸುಕಾಗಿ ಕಾಣಿಸ್ತಾ ಇದೆ. ತುಂಬ ನಿಮಗೆ ಗೊತ್ತಿದೆ, ಆಷಾಢ ಮಾಸದಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ತುಂಬ ಅಂದರೆ ತುಂಬ ಕ್ರೌಡ್ ಇರುತ್ತೆ. ಮಂಗಳವಾರದ ದಿವಸ ನಾವು ಹೋಗಿದ್ದಿದ್ದು ತಾಯಿಗೆ ಮಡ್ಲಕ್ಕಿ ಕೊಡಬೇಕು ಅಂತ ಹೇಳಿ. ಅವತ್ತು ಸಹ ಸಾಕಷ್ಟು ಕ್ರೌಡ್ ಇತ್ತು, ತುಂಬ ಜನದಟ್ಟಣೆ ಇತ್ತು. ನಾವು ಕೂಡ ಆ ಒಂದು ಇದ್ರಲ್ಲೂ ಕೂಡ ಲಲಿತಾ ಸಹಸ್ರನಾಮ ಹೇಳಿಕೊಂಡು ಮತ್ತು ಅನೇಕ ಆಕೆಯ ಸ್ತೋತ್ರಗಳನ್ನು ಮಾಡಿಕೊಂಡು ಆ ಒಂದು ಕ್ರಮಿಸ್ತಾ ಇದ್ದೀವಿ. ಆ ರೀತಿಯಲ್ಲಿ ಕ್ರಮಿಸಿದಾಗ ನಮಗೆ ದಾರಿ ಸಾಗಿದ್ದು ಎಷ್ಟೊತ್ತು ನಾವು ಬಂದ್ವಿ ಏನೂ ಕೂಡ ಗೊತ್ತಾಗೋದಿಲ್ಲ. ಮತ್ತು ನಾವು ಬೇರೆ ಅನ್ಯ ಚಿಂತೆಗಳನ್ನು ಮಾಡೋದ್ರ ಬದಲು, ಬೇರೆ ರೀತಿ ಆಲೋಚನೆಗಳನ್ನು ಮಾಡೋದ್ರ ಬದಲು, ಏನೇನೋ ಮಾತನಾಡೋದ್ರ ಬದಲು ಆ ರೀತಿ ದೇವಿ ಸ್ತೋತ್ರವನ್ನು ಹೇಳಿಕೊಂಡು ನಾವು ಆ ಒಂದು ಇದರಲ್ಲಿ ನಡೀತಾ ಹೋದರೆ ತುಂಬ ಒಳ್ಳೆಯದು ಅಂತ ಹೇಳಿ ಅನಿಸುತ್ತೆ. ಮತ್ತು ಅದೇ ಸರಿ. ನೋಡಿ, ತನಿಷ್ಕಾ ನಾನು ಹೇಳ್ತಾ ಇದ್ದರೆ ತಟ್ತಾ ಇದ್ದಾಳೆ ದೊಡಮ್ಮ ದೊಡಮ್ಮ ಅಂತ ಹೇಳಿ. ನಾನು ಮತ್ತು ಲತಾ ಅವರು, ರಮ್ಯಾ ಎಲ್ಲನೂ ಕೂಡ ದೇವಿ ಸ್ತೋತ್ರಗಳನ್ನ ಹೇಳ್ಕೊಂಡು, ಲಲಿತಾ ಸಹಸ್ರನಾಮವನ್ನು ಹೇಳಿಕೊಂಡು ಹೀಗೆ ಸಾಕ್ತಾ ಇದ್ವಿ ಫ್ರೆಂಡ್ಸ್. ಇದರಿಂದ ಮನಸ್ಸಿಗೆ ತುಂಬ ವರ್ಷ ಬೇರೆ ಆಗಿತ್ತು, ಒಂದು ಬಹುಶಃ ಒಂದು 3-4 ವರ್ಷ ಆಗಿತ್ತು ಅಂತ ಅನಿಸುತ್ತೆ ನಾವು ಮಡ್ಲಕ್ಕಿ ಕೊಡೋದಕ್ಕೆ ಬಂದು. ಹಾಗಾಗಿ ಬಂದ್ವಿ. ನೋಡಿ, ಆ ಒಂದು ಕ್ಯೂನಲ್ಲಿ ಹೋಗ್ಬೇಕಾದ್ರೆ ತನಿಷ್ಕನ ಆಟ ಈ ರೀತಿಯಲ್ಲೆಲ್ಲ ನಿಂತ್ಕೊಂಡು ಹಾಯ್ ಹೇಳ್ತಿದ್ದಾಳೆ. ಮಗು ಇದ್ದಾಗ ಅದೊಂದು ನಮಗೆ ಒಳ್ಳೆಯ ಒಂದು ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದು. ಮಗುನೂ ಕೂಡ ತುಂಬ ಚೆನ್ನಾಗಿ ಪೂಜೆಲೆಲ್ಲ ಪಾಲ್ಗೊಳ್ಳುತ್ತೆ. ನೋಡಿ, ಹೋದ್ವಿ ಅಂದರೆ ಈ ಒಂದು ಆಷಾಢ ಮಾಸದಲ್ಲಿ ಶುಕ್ರವಾರ ಶುಕ್ರವಾರ ಹಾರ ಎಲ್ಲನೂ ಬದಲಾವಣೆ ಮಾಡ್ತಾರಂತೆ, ಡೆಕೋರೇಷನ್ ಎಲ್ಲನೂ. ಅದು ಸ್ವಲ್ಪ ಹೂಗಳೆಲ್ಲ ಒಣಗಿತ್ತು, ಆದರೂ ಸಹ ಆ ಒಂದು ವೈಭವನೇ ವೈಭವ, ತಾಯಿಯ ವೈಭವ. ಎಷ್ಟೇ ಆಗಲಿ ನಾಡದೇವತೆ ಅಲ್ವಾ, ಮೈಸೂರು ಅರಸರಿಂದ ದಸರಾದಲ್ಲಿ ಮೆರೆಯುವಂತಹ ತಾಯಿ, ಆಕೆ ವೈಭವಕ್ಕೇನು ಕೊರತೆ. ನೋಡಿ, ಆ ಒಂದು ಮುಖ್ಯವಾದ ಬಾಗಿಲವಾಡದ ಪೂರ್ತಿ ಬಾಗಿಲನ್ನು ಬೆಳ್ಳಿಯಿಂದಲೇ, ಬೆಳ್ಳಿಯ ತಗಡಿನಿಂದ ಮುಚ್ಚಲಾಗಿದೆ. ನೋಡಿ, ಈ ರೀತಿ ಬೆಳ್ಳಿ ಬಾಗಿಲವಾಡದ ಪಕ್ಕದಲ್ಲಿ ಆ ಬೆಳ್ಳಿದೇನು ತಗಡನ್ನು ಮಾಡಲಾಗಿದೆ, ಅಲ್ಲಿ ದೇವಿಯ ವಿವಿಧ ರೂಪಗಳನ್ನು ಮೂಡಿಸಿದ್ದಾರೆ. ಆದರೆ ಅಂದರೆ ಎಲ್ಲರೂ ಮುಟ್ಟೋದು ಎಲ್ಲ ಅಲ್ಲಿ ಏನು ರಕ್ಷಣೆ ಇಲ್ದಲೇ ಇರೋದ್ರಿಂದ ಎಲ್ಲ ಮುಟ್ಟೋದಕ್ಕೂ ಅವಕಾಶ ಇದೆ. ನೋಡಿ, ಅಮ್ಮ ಅಂತ ಎಲ್ಲ ಹೇಳಿ ಡೆಕೋರೇಷನ್ ಮಾಡಿದ್ದಾರೆ. ಬಟ್ ಹಳೇದಾಗಿರೋದ್ರಿಂದ, ಅಂದರೆ ಶುಕ್ರವಾರ ಹಾಕಿದ್ದಾದ್ರಿಂದ ಅದನ್ನೆಲ್ಲ ರಿಮೂವ್ ಮಾಡ್ತಾಯಿದ್ರು. ಆದರೂ ನಮಗೆ ನೋಡೋದಕ್ಕೆ ಚೆನ್ನಾಗಿ ಅನ್ನಿಸ್ತು. ಗೊತ್ತೇ ಇದೆಯಲ್ವ ನಿಮಗೆ, ಎಲ್ಲೂ ಕೂಡ ಕ್ಯಾಮ್ರಾ ಅಲೋ ಇರೋದಿಲ್ಲ. ನಾವು ಸ್ವಲ್ಪ ಏನೋ ಒಂದು ರೀತಿಯಲ್ಲಿ ಹಿಡ್ಕೊಂಡು ಮೊಬೈಲ್ನ ಅದೆಲ್ಲ ತೆಕ್ಕೋಬೇಕಾಗತ್ತೆ. ನೋಡಿ, ತಾಯಿಗೋಸ್ಕರ ನಾವು ಮಡ್ಲಕ್ಕಿಯನ್ನು ನಾವೆಲ್ಲರೂ ಕೂಡ ತೊಗೊಂಡು ಹೋಗ್ತಾ ಇದ್ದೀವಿ. ಅಮ್ಮ ಮಡ್ಲಕ್ಕಿಯನ್ನು ಸ್ವೀಕಾರ ಮಾಡು, ಮುತ್ತೈದೆ ಸೌಭಾಗ್ಯವನ್ನು ನಮಗೆ ಸದಾಕಾಲ ಇರುವಂತೆ ಮಾಡು ಅಂತ ಹೇಳಿ ಬೇಡ್ಕೊಳ್ಳೋದು ತಾಯಿಯ ಬಳಿ. ನೋಡಿ, ಇದು ತಾಯಿಯ ಒಂದು ಗರ್ಭಗುಡಿಗೆ ಅಥವಾ ಒಳಭಾಗಕ್ಕೆ ಪ್ರವೇಶ ಮಾಡ್ತಾ ಇದ್ದೀವಿ ದೇವಿಯ ದರ್ಶನಕ್ಕೋಸ್ಕರ. ತಾಯಿ ದರ್ಶನವನ್ನು ಪಡ್ಕೊಳ್ಳಿ. ತುಂಬ ಮುದ್ದಾಗಿದ್ದಾಳಲ್ವ ತಾಯಿ. ವಿಶೇಷವಾಗಿ ನಾವು ಈ ಸರಿ ತುಂಬ ಚೆನ್ನಾಗಿ ದರ್ಶನ ಮಾಡಿದ್ವಿ. ಒಳಗಡೆ ಒಂದು ಏನು ಗರ್ಭಗುಡಿಗಿಂತ ಹಿಂದೆಯೇ ನಮ್ಮನ್ನು ಬಿಟ್ಟಿದ್ರು. ಹಾಗಾಗಿ ಅಲ್ಲಿ ತುಂಬ ಹೊತ್ತು ದೇವಿ ದರ್ಶನ ಮಾಡಿ ಕೂತ್ಕೊಂಡು ಎಲ್ಲರೂ ಅರ್ಶಿನ ಕುಂಕುಮ ಕೊಟ್ಕೊಂಡು ಒಬ್ರಿಗೊಬ್ರು ಎಲ್ಲ ಬಂದ್ವಿ. ಕೆಲವರೆಲ್ಲ ಹೊರಗಡೆ ನಿಂಬೆಹಣ್ಣಿನ ದೀಪ ಎಲ್ಲ ಹಚ್ತಾಯಿದ್ರು. ಮೆರವಣಿಗೆ ದೇವರು ಕೂಡ ಅಲ್ಲೇ ಇತ್ತು. ಮತ್ತಲ್ಲಿ ಸೀರೆಗಳನ್ನು ತಾಯಿಗೆ ಯಾರು ಸೀರೆಗಳನ್ನ ಅರ್ಪಿಸ್ತಾರೆ ಅದನ್ನು ಸ್ವೀಕರಿಸುವ ಒಂದು ಕೌಂಟರ್ ಇತ್ತು. ಮತ್ತು ಆ ಥರ ಸ್ವೀಕಾರ ಮಾಡಿದಂತಹ ತಾಯಿ ಮೇಲೆ ಹಾಕಿದಂಥ ಸೀರೆಯ ಮಾರಾಟ ಮಳಿಗೆ ಕೂಡ ಅಲ್ಲೇ ಇತ್ತು. ಅದನ್ನು ಅಲ್ಲಿ ಬೇಕಾದವರು ಸೀರೆಗಳನ್ನ ಕೊಂಡ್ಕೊಳ್ಳೋ ಅವಕಾಶ ಸಹ ಇತ್ತು. ನೀವು ಕೂಡ ಹೋದಾಗ ಅದನ್ನು ಗಮನಿಸಿ, ನಿಮ್ಗೆ ಅವಶ್ಯಕತೆ ಇದ್ದರೆ ತಾಯಿ ಮೈ ಮೇಲೆ ಹಾಕಿದಂತಹ ಸೀರೆಯನ್ನು ನೀವು ಕೂಡ ಕೊಂಡ್ಕೋಬೋದು ಫ್ರೆಂಡ್ಸ್. ನೋಡಿ, ಈ ರೀತಿಯಲ್ಲಿ ಭಕ್ತರು ಅವರವರ ಒಂದು ಶಕ್ತಿಗನುಸಾರವಾಗಿ ಕೊಟ್ಟಂತಹ ಒಂದು ಸೀರೆಗಳು. ನೋಡಿ, ದೇವಾಲಯದ ಗರ್ಭಗುಡಿಯ ಮೇಲೆ ಈ ರೀತಿ ವಿಮಾನ ಗೋಪುರವನ್ನು ನೋಡಬಹುದು. ಅಲ್ಲೂ ಕೂಡ ದೇವಾನುದೇವತೆಗಳ ಒಂದು ಕೆತ್ತನೆಯನ್ನು ನೋಡಬಹುದು. ಬೆಟ್ಟದ ಮೇಲಿಂದ ಮೈಸೂರಿನ ವ್ಯೂ ಹೀಗೆ ಕಾಣುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಅನಿಸುತ್ತಲ್ವ, ವಿಹಂಗಮ ನೋಟ ಅಂತ ಹೇಳ್ತಾರಲ್ಲ ಹಾಗೆ. ನಾವು ಇದೇ ರೀತಿಯಲ್ಲಿ ಎಲ್ಲ ನೋಡಿಕೊಂಡು ತುಂಬ ವಿರಾಮವಾಗಿ ಎಲ್ಲ ಒಂದು ಮೈಸೂರಿನ ಒಂದು ಬೆಟ್ಟವನ್ನೆಲ್ಲ ನೋಡಿದ್ವಿ. ಮತ್ತು ಒಂದು ಏನು ಮೈಸೂರಿಗೆ ಹೋದ್ವಿ ಅಂತಂದರೆ ಈ ರೀತಿ ದೇವಾಲಯದ ಮುಂಭಾಗದಲ್ಲಿ ನಿಂತು ಆ ಒಂದು ಇದನ್ನು ತೆಕ್ಕೊಳ್ಳೋದೆ, ಆ ಒಂದು ಫೋಟೋ ಅಥವಾ ವೀಡಿಯೋ ಮಾಡ್ಕೊಳ್ಳೋದು ಎಲ್ಲರ ಆಸೆ ಆಗಿರುತ್ತೆ. ಅದನ್ನೇ ನಾವು ಸಹ ಮಾಡ್ತಾಯಿದ್ವಿ. ಈಗ ಎಲ್ಲರೂ ಕೂಡ ನಿಂತ್ಕೊಂಡು ವೀಡಿಯೋ ಎಲ್ಲ ಮಾಡ್ಕೊಂಡ್ವಿ. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಗೋಪುರ. ಮೈಸೂರು ಅರಸರ ಕಾಲದಲ್ಲಿ ನಿರ್ಮಾಣವಾದಂತಹ ಗೋಪುರ ಅದು. ನೋಡಿ, ಮತ್ತೆ ಹೊಸ ಒಂದು ಫ್ಲವರ್ ಡೆಕೋರೇಷನ್ಗೋಸ್ಕರ ಇಲ್ಲಿ ಸಿದ್ಧತೆ ನಡೀತಾ ಇದೆ. ಇದನ್ನೆಲ್ಲ ನೋಡಿಕೊಂಡು ಮತ್ತೆ ಅಲ್ಲಿಂದ ಹೊರಡೋಣ ಅಂತ ಹೇಳಿ ಒಂದು ಪ್ರದಕ್ಷಿಣೆ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿ ಬರ್ತಾ ಇದ್ದೀವಿ. ನೋಡಿ, ಬೆಟ್ಟದ ಮೇಲೆ ಕೇವಲ ದೇವಸ್ಥಾನ ಮಾತ್ರ ಇದೆ ಅಂತ ಹೇಳಿ ನಾವು ಅಂದ್ಕೊಂಡಿರ್ತೀವಿ, ಆದರೆ ಅದ್ರ ಮೇಲೂ ಕೂಡ ಒಂದು ಚಿಕ್ಕ ಊರೇ ಇದೆ. ಎಲ್ಲನೂ ಒಂದು ಬ್ಯಾಂಕಿಂದ ಹಿಡಿದು ಮನೆಗಳಿಂದ ಹಿಡಿದು ಎಲ್ಲನೂ ಕೂಡ ಅಲ್ಲಿ ನೋಡ್ಬೋದು. ಇಲ್ಲಿ ನಿಮಗೆ ಗೊತ್ತಲ್ವ, ಒಂದು ಬೆಟ್ಟದ ಮೇಲೆ ಮಹಾಬಲಾದ್ರಿ ಅಂತಲೇ ಕರೀತಿದ್ರು ಮೊದಲಿಗೆ. ಮಹಾಬಲೇಶ್ವರ ದೇವಸ್ಥಾನ ಸಹ ಇದೆ. ಆದರೆ ಕಾಲಾಂತರದಲ್ಲಿ ಚಾಮುಂಡಿ ದೇವಾಲಯವೇ ಹೆಚ್ಚು ಪ್ರಖ್ಯಾತಿಗೆ ಬಂದಿದ್ದರಿಂದ, ಮೈಸೂರು ಅರಸರು ಚಾಮುಂಡೇಶ್ವರಿಯನ್ನು ತಮ್ಮ ನಾಡದೇವಿಯಾಗಿ ಮಾಡಿಕೊಂಡಿದ್ರಿಂದ ಆ ಚಾಮುಂಡಿ ದೇವಸ್ಥಾನನೇ ಹೆಚ್ಚು ಮುನ್ನೆಲೆಗೆ ಬಂತು. ಮಹಾಬಲೇಶ್ವರ ದೇವಾಲಯ ಸ್ವಲ್ಪ ಹಿನ್ನೆಲೆಗೆ ಬಂದಿದ್ರೂ ಸಹ ತುಂಬ ಚೆನ್ನಾಗಿದೆ. ಒಂದು ದ್ರಾವಿಡ ಶೈಲಿಯಲ್ಲಿ ದೇವಾಲಯ, ವಿಶಾಲವಾದ ದೇವಾಲಯ ನಿರ್ಮಾಣ ಆಗಿದೆ. ನೋಡಿ, ದೇವಾಲಯದ ಪಕ್ಕದಲ್ಲಿ ಈ ರೀತಿ ತುಂಬ ಚೆನ್ನಾಗಿ ಪಾರ್ಕನ್ನು ಮೇಂಟೈನ್ ಮಾಡಿದ್ದಾರೆ. ಕಣ್ಣಿಗೆ ತುಂಬ ಹಸಿರಾಗಿ ಕಾಣಿಸುತ್ತೆ.
ಈ ಥರ ಎಲ್ಲನೂ ನಾವು ಸುತ್ತಲೂ ಒಂದು ಪ್ರದಕ್ಷಿಣೆಯನ್ನು ಬಂದ್ವಿ. ಸದ್ಯಕ್ಕೆ ಮಳೆ ಬಿಡುವು ಕೊಟ್ಟಿದ್ದರಿಂದ ಈ ರೀತಿಯಾಗಿ ನಾವು ಓಡಾಡೋದಕ್ಕೆ ಅನುಕೂಲ ಆಯಿತು. ಬರೋಣ, ಎಲ್ಲ ಕಡೆನೂ ನೋಡ್ಕೊಂಬರೋಣ ಅಂತ ಹೇಳಿನೇ ವಿಶೇಷವಾಗಿ ಹೊರಟಿದ್ವಿ. ನೋಡಿ, ಇಲ್ಲಿಂದನೂ ಕೂಡ ಮಹಾಬಲೇಶ್ವರ ದೇವಾಲಯಕ್ಕೆ ಎಂಟ್ರಿ ಇದೆ. ಆದರೆ ಇಲ್ಲಿ ಗೇಟ್ ಕ್ಲೋಸ್ ಮಾಡಿದರು, ಆ ಕಡೆ ಗೇಟ್ ಓಪನ್ ಇತ್ತು. ನೋಡಿ, ಈ ರೀತಿ ಎಲ್ಲ ಮನೆಗಳು, ಅಲ್ಲಿ ಏನು ವರ್ಕರ್ಸ್ ಇದ್ದಾರೆ ಅಥವಾ ಅಲ್ಲಿ ಯಾರು ಉಳ್ಕೊಂಡಿದ್ದಾರೆ ಅವರ ಮನೆಗಳಿರಬಹುದು ಇವು. ಈ ರೀತಿಯಲ್ಲಿ ಮನೆಗಳೆಲ್ಲನೂ ಕೂಡ ಇದ್ವು. ನಾವು ನೋಡ್ತಾ ನೋಡ್ತಾ ಬರ್ತಾ ಇದ್ವಿ. ನೋಡಿ, ಮಹಾಬಲೇಶ್ವರದ ದೇವಾಲಯದ ಹಿಂಭಾಗಕ್ಕೇನೆ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವಾಲಯ ಕೂಡ ಇದೆ. ಈ ರೀತಿಯಲ್ಲಿ ದೇವಾಲಯದ ಹಿಂಭಾಗದಲ್ಲಿ ಈ ರೀತಿ ಮೆಟ್ಟಿಲುಗಳ ರೀತಿಯಲ್ಲಿ ಸ್ಟೇಡಿಯಂ ರೀತಿಯಲ್ಲಿ ಮಾಡಿಬಿಟ್ಟಿದ್ದಾರೆ. ಬಹುಶಃ ಅಲ್ಲಿ ಏನಾದರೂ ಪ್ರೋಗ್ರಾಮ್ಸ್ ಆದರೆ, ಮೆರವಣಿಗೆಗಳೆಲ್ಲ ನಡೆದರೆ ಆ ದಸರಾ ಸಮಯದಲ್ಲಿ ಜನ ಅಲ್ಲೂ ಕೂತು ವೀಕ್ಷಣೆ ಮಾಡೋದಕ್ಕೆ ಅನುಕೂಲವಾಗಲಿ ಅಂತ ಹೇಳಿ ಇದು ನಿರ್ಮಾಣ ಮಾಡಿರಬಹುದು. ನೋಡಿ, ಹಿಂಭಾಗದ ಒಂದು ದೃಶ್ಯ. ಬರ್ತಾ ಮತ್ತೆ ಈ ಥರ ಒಂದು ಏನು ಬ್ರಾಸ್ ಮತ್ತು ಈ ಥರ ಒಂದು ಹಿತ್ತಾಳೆ ಐಟಮ್ಸ್ಗಳೆಲ್ಲ ಏನಿತ್ತು ಅದನ್ನೆಲ್ಲ ಮತ್ತೆ ನೋಡಿದ್ವಿ. ಎಷ್ಟು ಚೆನ್ನಾಗಿದೆ ಅಲ್ವಾ, ಒಂದು ಆಮೆ ಮತ್ತು ಎಲ್ಲ ಚಿಕ್ಕ ಚಿಕ್ಕ ದೇವರ ವಿಗ್ರಹಗಳು, ಮತ್ತು ಆ ಒಂದು ಪುಟಾಣಿ ಕಾರ್ಟು, ಗಣಪತಿ, ಮತ್ತು ಮಕ್ಕಳನ್ನು ತುಂಬ ಅಟ್ರ್ಯಾಕ್ಟ್ ಮಾಡುವಂತಹ ಈ ರೀತಿ ಆಟ ಸಾಮಾನುಗಳನ್ನೆಲ್ಲನೂ ನೋಡಿದ್ವಿ. ಚೆನ್ನಾಗಿತ್ತು. ಈ ರೀತಿಯಲ್ಲಿ ಪುಟ್ಟಿಯಲ್ಲಿ ದೇವಿಯನ್ನು ಕೂರಿಸಿ ಹೊತ್ಕೊಂಡು ಓಡಾಡುವಂತಹ ಒಂದು ಜೋಗಮನ್ರನ್ನು ಕೂಡ ಅಲ್ಲಿ ನೋಡಿದ್ವಿ. ಅವರಿಂದ ಆಶೀರ್ವಾದ ಕೂಡ ಪಡ್ಕೊಂಡ್ವಿ. ಮತ್ತು ಈಗ ನಾವು ಹೊರಟಿದ್ದೀವಿ. ಹೊರಟು ನಾವು ನೋಡಿ ಈ ಥರ ಬರ್ತಾ ಇದ್ವಿ. ಬಂದು ಅಲ್ಲಿ ಒಂದು ಸ್ವಲ್ಪ ವ್ಯೂನೆಲ್ಲ ಶೂಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಿಲ್ಲಿಸಿದ್ವಿ. ಪೊಲೀಸರು ಬಂದು ಇಲ್ಲ ಅಲ್ಲಿ ಹೊರಡಿ, ಇಲ್ಲಿ ಫೈನ್ ಬೀಳುತ್ತೆ ಅಂತ ಹೇಳಿ ಹೇಳಿದ್ರು. ನಾನು ಇಳಿದಿದ್ದೆ ಅಲ್ಲಿ ಒಂದು ಮೈಸೂರು ನಗರದ ನೋಟವನ್ನು ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ. ರಮ್ಯಾ ಹಾಯ್ ಮಾಡಿದ್ರು ನಿಮಗೆಲ್ಲ. ಬಂದು ಆದರೂ ಬಿಡಲಿಲ್ಲ, ನಾನು ನಿಂತ್ಕೊಂಡು ಸ್ವಲ್ಪ ಒಂದು ವೀಡಿಯೋನೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಆ ಒಂದು ಹಿಮದ ಮಂಜಿನ ಒಂದು ನಡುವೆ ಮೈಸೂರು ನಗರ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ತುಂಬ ಸುಂದರವಾಗಿ ಕಾಣಿಸ್ತಾ ಇತ್ತು. ನನಗೆ ತುಂಬ ದಿನ ಅನ್ನಿಸ್ತಾ ಇತ್ತು ಹೋಗಬೇಕು ಅಂತ ಹೇಳಿ. ಹೋಗಿದ್ದು ತುಂಬ ಸಂತೋಷ ಆಯಿತು. ಫ್ರೆಂಡ್ಸ್, ಈಗ ನೀವು ನೋಡ್ತಿರೋದು ನಂಜನಗೂಡಿನ ನಂಜುಂಡೇಶ್ವರ ದೇವಾಲಯ. ನಂಜನಗೂಡು ಮೈಸೂರಿನಿಂದ 23 ಕಿಲೋಮೀಟರ್ ದೂರದಲ್ಲಿದೆ. ಕಪಿಲಾ ನದಿ ದಂಡೆಯ ಮೇಲಿರುವಂತಹ ಪ್ರಮುಖ ಧಾರ್ಮಿಕ ಮತ್ತು ಐತಿಹಾಸಿಕ ಸ್ಥಳ ಅಂತ ಹೇಳ್ಬೋದು. ಶ್ರೀಕಂಠೇಶ್ವರನು ನೆಲೆಸಿರುವಂತಹ ಈ ಪಟ್ಟಣವನ್ನು ದಕ್ಷಿಣ ಕಾಶಿ ಅಂತ ಕೂಡ ಕರೆಯಲಾಗುತ್ತೆ. ಕರ್ನಾಟಕದಲ್ಲಿರುವ ದೇವಾಲಯಗಳಲ್ಲೆಲ್ಲ ದೊಡ್ಡ ದೇವಾಲಯ ಅನ್ನುವಂತಹ ಪ್ರಖ್ಯಾತಿ ಈ ದೇವಾಲಯಕ್ಕಿದೆ. ಆಲಯದ ಉದ್ದ ಬಂದು 380 ಅಡಿ ಆಗಲ್ಲ ಮತ್ತು 168 ಅಡಿ ಉದ್ದ, 380 ಅಡಿ ಅಗಲ, 168 ಅಡಿ, 146ಕ್ಕೂ ಹೆಚ್ಚು ಕಂಬಗಳಿವೆ.
ಮತ್ತು ಅಲ್ಲಿ ನಾವು ಊಟದ ಸಮಯಕ್ಕೆ ಹೋಗಿದ್ರಿಂದ ಅಲ್ಲೇ ನಾವು ಅನ್ನಪ್ರಸಾದವನ್ನು ಸ್ವೀಕಾರ ಮಾಡಿದ್ವಿ. ನಾವು 1:30ಗೆ ಹೋದ್ವಿ. 1 ಗಂಟೆಗೆ ದೇವಸ್ಥಾನ ಕ್ಲೋಸ್ ಆಯಿತು ಮತ್ತು 4 ಗಂಟೆಗೆ ಓಪನ್ ಅಂತ ಹೇಳಿದ್ರು. ಹಾಗಾಗಿ ನಾವು ಪ್ರಸಾದವನ್ನು ಸ್ವೀಕಾರ ಮಾಡಿ ನದಿ ದಂಡೆಗೆ ಬಂದ್ವಿ. ಇಲ್ಲಿ ಯಾವ ನದಿ ಹರಿಯುತ್ತೆ ಅಂತ ನಿಮಗೆಲ್ಲ ಗೊತ್ತಿರ್ಬೋದು, ಕಪಿಲಾ ನದಿ ಹರಿಯುತ್ತೆ. ಅಲ್ಲಿ ದೇವರ ಒಂದು ತೆಪ್ಪೋತ್ಸವಕ್ಕೋಸ್ಕರ ಈ ರೀತಿ ಎಲ್ಲ ಸಿದ್ಧ ಮಾಡಿದರು. ನದಿ ತುಂಬಿತ್ತು. ನನಗೆ ಗೊತ್ತಾದ ಮಟ್ಟಿಗೆ ಇವತ್ತಿಗೆ ನದಿ ರಸ್ತೆ ತನಕ ಬಂದ್ಬಿಟ್ಟಿದೆ ಅಂತ ಹೇಳಿ ಗೊತ್ತಾಗಿದೆ. ಅಷ್ಟು ಮಟ್ಟಿಗೆ ನದಿ ತುಂಬಿ ಹರಿತಾ ಇತ್ತು. ಯಾರನ್ನು ಕೂಡ ಅಲ್ಲಿ ಬಿಡ್ತಾ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಆ ಒಂದು ನದಿ ಒಂದು ಸೆಳೆತ ಅಷ್ಟಿತ್ತು ಅಂತ ಹೇಳ್ಬೋದು. ನೋಡಿ, ಮರಗಳೇ ಎಲ್ಲನೂ ಕೂಡ ಮುಳುಗೋಗಿದ್ದಾವೆ. ಒಂದು ಸರಿ ಅಂತೂ ತುಂಬ 2 ವರ್ಷಕ್ಕೆ ಹಿಂದೆ ತುಂಬ ಮಳೆ ಬಂದಾಗ ದೇವಸ್ಥಾನಕ್ಕೂ ವರೆಗೂ ಮಳೆ ಬಂದಿತ್ತು, ನೀರು ಬಂದಿತ್ತು ಅಂತ ಹೇಳಿ ನಿಮಗೆಲ್ಲ ಗೊತ್ತಿರ್ಬೋದಲ್ವ ಫ್ರೆಂಡ್ಸ್. ಆ ರೀತಿಯಲ್ಲಿ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಆದರೆ ನದಿ ನೀರನ್ನು ಮುಟ್ಟೋದಕ್ಕಾಗಲಿ ಪ್ರೋಕ್ಷಣೆ ಮಾಡ್ಕೊಳ್ಳೋದಕ್ಕಾಗಲಿ ಸಾಧ್ಯ ಆಗಲಿಲ್ಲ. ದೇವಾಲಯ ಕಾಲಕಾಲಕ್ಕೆ ಅನೇಕ ರಾಜರುಗಳಿಂದ ಜೀರ್ಣೋದ್ಧಾರ ಆಗಿರೋದು ಕಂಡುಬರುತ್ತೆ. ನೋಡಿ, ಇಲ್ಲಿ ಯಾವುದೇ ತ್ಯಾಜ್ಯ ವಸ್ತುಗಳನ್ನು ವಿಸರ್ಜಿಸಬಾರ್ದು ಅಂತ ಹೇಳಿದ್ದಾರೆ. ಅದು ಮಾಡಬಾರ್ದಲ್ವ ಫ್ರೆಂಡ್ಸ್. ಆ ರೀತಿ ಮಾಡೋದ್ರಿಂದ ನಮ್ಮ ನದಿಗಳನ್ನು ನಾವೇ ಕಲುಷಿತಗೊಳಿಸಿದ ಹಾಗೆ ಆಗುತ್ತೆ. ಅಲ್ಲಿ ದೇವರಿಗೆ ಒಂದು ಮಂಡೆಯನ್ನು ಕೊಟ್ಟು ಸ್ನಾನ ಮಾಡೋದಕ್ಕೆ ಸ್ನಾನಘಟ್ಟಗಳೆಲ್ಲನೂ ಸಹ ಇದ್ದಾವೆ.
ಕಪಿಲ, ಕಾವೇರಿ, ಹೇಮಾವತಿ, ಲಕ್ಷ್ಮಣ ತೀರ್ಥ, ಅಲ್ಲಿಂದ ಅರ್ಕಾವತಿ, ಯಕ್ಷಿಹೊಳೆ, ಒಟ್ಟು 7 ನದಿ ಅಲ್ಲಿ ಸೇರಿದೆ.
ಹೌದಾ? Thank you ತಾತ.
ಟಿ ನರಸೀಪುರ.
ಹಾಂ ಹಾಂ. ತಾತ ತುಂಬ ಚೆನ್ನಾಗಿ ಹೇಳಿದ್ರಲ್ವ, ಯಾವ್ಯಾವ ನದಿಗಳೆಲ್ಲ ಒಟ್ಟಾಗಿ ಸೇರಿ ಕಾವೇರಿಯನ್ನು ಸೇರುತ್ತವೆ ಅಂತ ಹೇಳಿ. ನಾವು ಹಾಗೆ ನದಿಯನ್ನು ನೋಡ್ತಾ 4 ಗಂಟೆಗೆ ಮತ್ತೆ ದೇವಸ್ಥಾನಕ್ಕೆ ಹೋಗಬೇಕಾಗಿದ್ದರಿಂದ ಇಲ್ಲೇ ಸ್ವಲ್ಪ ಸಮಯ ಕೂತು ಸ್ವಲ್ಪ ವಿಶ್ರಾಂತಿ ತಗೊಳ್ತಾ ಇದ್ದೀವಿ. ನೋಡಿ, ರಮ್ಯಾ ಗಸಗಸೆ ಹಣ್ಣನ್ನೆಲ್ಲ ಕಿತ್ತು ನನಗೆ ಕೊಡ್ತಾ ಇದ್ದಾರೆ. ನನಗೆ ಗಸಗಸೆ ಹಣ್ಣು ಅಂದರೆ ತುಂಬ ಇಷ್ಟ. ನೋಡಿ, ಹಿಂಭಾಗದಲ್ಲೇ ಸ್ನಾನಕ್ಕೋಸ್ಕರ ಕೊಠಡಿಗಳಿದ್ದಾವೆ ಮತ್ತು ಬಿಸಿ ನೀರಿನ ವ್ಯವಸ್ಥೆ ಸಹ ಇದೆ. ಯಾತಕ್ಕಿದೆಲ್ಲ ತೋರಿಸ್ತಾ ಇದ್ದೀನಿ ಅಂದರೆ, ಅಕಸ್ಮಾತು ನಿಮಗೇನಾದರೂ ಅಲ್ಲಿ ಹೋಗಿ ಸ್ನಾನ ಮಾಡಬೇಕಾದಂತಹ ಒಂದು ಅವಶ್ಯಕತೆ ಇದ್ದರೆ, ಹೊಸಬರಾಗಿ ಅಲ್ಲಿಗೆ ಹೋಗ್ತಾ ಇದ್ದರೆ ನಿಮಗೊಂದು ಮಾಹಿತಿ ಇರಲಿ ಅನ್ನೋಂಥ ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ಅಲ್ಲಿ ಹಿಂದೆ ಬಿಸಿನೀರಿನ ವ್ಯವಸ್ಥೆ ಸಹ ಇದೆ. ಅಲ್ಲಿ ಸ್ನಾನ ಮಾಡಿಕೊಂಡು ಬಟ್ಟೆ ಬದಲಾಯಿಸಿ ದೇವರ ದರ್ಶನಕ್ಕೆ ಹೋಗ್ಬೋದು. ನಾವು ಅಲ್ಲೇ ಕುಳಿತು ಸ್ವಲ್ಪ ಹೊತ್ತು, ಯಾಕೆಂದರೆ ಮಳೆ ಸ್ಟಾರ್ಟ್ ಆಗಿತ್ತು, ಜಿಟಿ ಜಿಟಿ ಮಳೆ ಬರ್ತಾಯಿತ್ತು. ನಾವೆಲ್ಲ ದೇವಸ್ಥಾನ ಅಲ್ಲೇ ಕೂತು ನದಿಯನ್ನು ನೋಡ್ತಾ ಇದ್ವಿ. ಅಂದರೆ ನನಗಿಲ್ಲಿ ಕಂಡುಬಂದಂತಹ ಒಂದು ಬೇಸರದ ಸಂಗತಿ ಅಂತಂದರೆ, ಹಸು ಪ್ಲಾಸ್ಟಿಕ್ ಕವರ್ನೆಲ್ಲ ತಿಂತಾಯಿತ್ತು. ಹಾಗಾಗಿ ಪ್ಲಾಸ್ಟಿಕ್ಕನ್ನು ಆದಷ್ಟು ಅಲ್ಲಿ ಇಲ್ಲಿ ಹಾಕೋದನ್ನ ಅವಾಯ್ಡ್ ಮಾಡೋಣ ಫ್ರೆಂಡ್ಸ್ ಎಲ್ಲರೂ. ನೋಡಿ, ದೇವಾಲಯದ ಒಂದು ಮುಂಭಾಗದಲ್ಲಿ ಅಂದರೆ ಪಕ್ಕಕ್ಕೆ ಎಡಪಕ್ಕದಲ್ಲಿ ಈ ರೀತಿ ಬೃಹತ್ ಶಿವನ ವಿಗ್ರಹವನ್ನು ನಿರ್ಮಾಣ ಮಾಡಿದ್ದಾರೆ. ನೀವೆಲ್ಲರೂ ನೋಡಿರ್ಬೋದು. ನೋಡಿ, ದೇವಾಲಯಕ್ಕೆ ಹೋಗುವಂತಹ ಒಂದು ಮಾರ್ಗವನ್ನು ಮೋಕ್ಷ ಮಾರ್ಗ ಅಂತ ಹೇಳಿ ಕರೆದಿದ್ದಾರೆ. ಆ ಒಂದು ಹೆಸರು ನನಗೆ ತುಂಬ ಇಷ್ಟ ಆಯಿತು. ಯಾಕೆಂದರೆ ಶಿವನೇ ತಾನೇ ಲಯಕರ್ತ, ಮೋಕ್ಷವನ್ನು ಕೊಡೋನು ಅವನೇ.
ನೋಡಿ, ಆ ಒಂದು ಕರ್ನಾಟಕದಲ್ಲೇ ವಿಖ್ಯಾತವಾದಂತಹ, ಕರ್ನಾಟಕದಲ್ಲೇ ಅತ್ಯಂತ ದೊಡ್ಡದು ಅಂತ ಹೇಳಿ ಹೆಸರು ಗಳಿಸಿರುವಂತಹ ಆ ಒಂದು ನಂಜನಗೂಡಿನ ದೇವಾಲಯಕ್ಕೆ ನಾವು ಹೋಗ್ತಾ ಇದ್ದೀವಿ. ನೋಡಿ, ಹೊರಗಡೆ ಪ್ರಾಕಾರ ಎಷ್ಟು ಉದ್ದವಾಗಿದೆ ಅಂತ ಹೇಳಿ. ನೋಡಿ, ನಾನು ಅವಾಗಲೇ ಹೇಳಿದ್ನಲ್ವ, ಆಲಯದ ಉದ್ದ ಸುಮಾರು 380 ಅಡಿ ಇದೆ, ಅಗಲ 168 ಅಡಿ ಇದೆ. ಮತ್ತು ಅಲ್ಲಿ ಒಳಗಡೆ 146ಕ್ಕೂ ಹೆಚ್ಚು ಕಂಬಗಳಿರೋದನ್ನು ನಾವು ನೋಡ್ಬೋದು. ಚೋಳರ ವಾಸ್ತುಶಿಲ್ಪ ಶೈಲಿಯನ್ನು ಆಲಯದ ಮೂಲ ನಿರ್ಮಾಣದಲ್ಲಿ ನಾವು ನೋಡಬಹುದು. ಗಂಗರು, ವಿಜಯನಗರದ ಅರಸರು, ಮೈಸೂರಿನ ಒಡೆಯರು, ಇವರೆಲ್ಲ ಒಡೆಯರ್ ವಂಶಸ್ಥರು, ಇವರೆಲ್ಲನೂ ಕೂಡ ದೇವಾಲಯವನ್ನು ಕಾಲಕಾಲಕ್ಕೆ ಅಭಿವೃದ್ಧಿ ಪಡಿಸಿದ್ದಾರೆ. ಅನೇಕ ರಾಜರುಗಳ ಕೊಡುಗೆಯನ್ನು ನಾವಿಲ್ಲಿ ನೋಡಬಹುದು. ಇಲ್ಲೂ ಕೂಡ ಅಮ್ಮನವ್ರಿಗೆ ನಾನು ಏನು ಈ ಒಂದು ಆಷಾಢ ಮಾಸದಲ್ಲಿ ಶಕ್ತಿ ದೇವತೆಗಳಿಗೆ ಹೆಚ್ಚು ಶಕ್ತಿ ಅಂತ ಹೇಳ್ತಾರಲ್ವ, ಹಾಗಾಗಿ ಈ ಒಂದು ಕಾಲದಲ್ಲೇ ನಾನು ಈ ಒಂದು ಆಷಾಢ ಮಾಸದಲ್ಲೇ ಅಮ್ಮನವ್ರುಗಳಿಗೆಲ್ಲ ಜಾಸ್ತಿ ಮಡ್ಲಕ್ಕಿ ಪೂಜೆಯನ್ನು ಕೊಡ್ತೀನಿ. ಹಾಗಾಗಿ ಇಲ್ಲೂ ಕೂಡ ಶಿವನಿಗೆ ಬಿಲ್ವಪತ್ರೆ ಪೂಜೆ ಮತ್ತು ಅಮ್ಮನವ್ರಿಗೆ ಮಡ್ಲಕ್ಕಿಯನ್ನು ಕೂಡ ಸಮರ್ಪಣೆ ಮಾಡಿದ್ವಿ. ನೋಡಿ ಫ್ರೆಂಡ್ಸ್, ಒಳಗಡೆ ಎಷ್ಟು ಒಂದು ಕಲ್ಲಿನ ಒಂದು ಕೆತ್ತನೆ, ಅಂದರೆ ಇದು ದ್ರಾವಿಡ ಶೈಲಿ ಆಗಿರೋದ್ರಿಂದ ಹೆಚ್ಚು ನುಣುಪಾದ ಕೆತ್ತನೆಯನ್ನು ಕಂಡುಬರೋದಿಲ್ಲ. ದೇವಾಲಯದ ಸುತ್ತಲೂ ಕೂಡ ಈ ರೀತಿಯಲ್ಲಿ ವಿವಿಧ ದೇವಾನುದೇವತೆಗಳ ಒಂದು ವಿಗ್ರಹಗಳ ಕೆತ್ತನೆ ಮಾಡಿ ಇಟ್ಟಿರೋದನ್ನು ನೋಡ್ಬೋದು. ದೇವಾಲಯ ಮೊದಲೇ ತುಂಬ ಹಳೆಯ ದೇವಾಲಯ, ಅದರಲ್ಲಿ ಹಳೆಯದಾದಂತಹ ಮೂರ್ತಿಗಳು ನಮಗೆ ಆ ಕಾಲಕ್ಕೆ ಹೋಗಿದ್ದೀವೇನೋ ಅನ್ನೋ ಮಟ್ಟಕ್ಕೆ ನಮಗೆ ಒಂದು ಇದನ್ನು ಕೊಡುತ್ತೆ, ಸಂತೋಷವನ್ನು ಕೊಡುತ್ತೆ. ಇದೆಲ್ಲ ನೋಡಿದಾಗ ನಾವು ಆ ಕಾಲದಲ್ಲಿ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ ಅಂತ ಹೇಳಿ ನನಗಂತೂ ತುಂಬ ಸರಿ ಅನಿಸುತ್ತೆ. ಇದ್ದರೂ ಇದ್ವೇನೋ, ಈಗ ನಮ್ಗದು ನೆನಪಿಲ್ದಲೇ ಇರ್ಬೋದು. ನೋಡಿ, ಈ ರೀತಿಯಲ್ಲಿ ದೇವಾನುದೇವತೆಗಳ ವಿಗ್ರಹಗಳನ್ನೆಲ್ಲ ಇಲ್ಲಿ ಇಟ್ಟಿದ್ದಾರೆ. ಗೊತ್ತೇ ಇರುತ್ತೆ ನಿಮಗೆ, ದೇವಾಲಯದಲ್ಲಿ ಒಳಗಡೆ ಮೊಬೈಲ್ ಅಲೋ ಇರಲ್ಲ. ಆದರೂ ಕೂಡ ನಿಮಗೆಲ್ರಿಗೂ ತೋರಿಸ್ಬೇಕು ಅನ್ನೋ ಆಸೆಯಿಂದ ಈ ರೀತಿಯಲ್ಲಿ ವಿಡಿಯೋ ಮಾಡ್ತಿದ್ದೀನಿ ಫ್ರೆಂಡ್ಸ್. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಳ್ತೀನಿ. ನೋಡಿ, ಶಿವನ ಪೃಥ್ವಿ ಲಿಂಗ ಅಂತ ಈ ಪೃಥ್ವಿ ಲಿಂಗ ವಿವಿಧ ಲಿಂಗಗಳನ್ನು ಅಲ್ಲಿ ಇಟ್ಟಿದ್ದಾರೆ. ನೋಡಿ, ಇದು ದೇವಾಲಯದ ಅಂದರೆ ಶ್ರೀಕಂಠೇಶ್ವರನ ಗರ್ಭಗುಡಿ, ಆ ಒಂದೇನು ದರ್ಶನಕ್ಕೆ ಪ್ರವೇಶಿಸುವಂತಹ ದ್ವಾರ. ಅಲ್ಲಿ ಮೇಲ್ಗಡೆ ಆ ಒಂದು ಶ್ರೀಕಂಠೇಶ್ವರನ ಕುರಿತು ಒಂದು ಚಿಕ್ಕದಾದಂತಹ ಬಹುಶಃ ಮೈಸೂರು ಅರಸರ ಕಾಲದಲ್ಲಿ ಹಾಕಿರುವಂಥ ಶಾಸನ ಇರ್ಬೋದು. ಅಲ್ಲಿ ಅಮ್ಮನವರ ಒಂದು ಶ್ರೀಕಂಠೇಶ್ವರನ ದರ್ಶನ, ಗಣಪತಿಯ ದರ್ಶನ, ಅಮ್ಮನವರ ದರ್ಶನ, ಸರಸ್ವತಿ ದೇವಿಯ ದರ್ಶನ, ದಕ್ಷಿಣಾಮೂರ್ತಿಯ ದರ್ಶನ, ಎಲ್ಲರ ದರ್ಶನವನ್ನು, ನವಗ್ರಹಗಳ ದರ್ಶನ ಮತ್ತು ದೊಡ್ಡ ಬಸವನ ವಿಗ್ರಹದ ದರ್ಶನ ಎಲ್ಲವನ್ನು ಮಾಡ್ಕೊಂಡು ನಾವು ಹೊರಗಡೆ ಬಂದರೆ ಈ ರೀತಿಯಲ್ಲಿ ಅಲ್ಲಿ ವಿಶೇಷ ಉತ್ಸವ ನಡೀತಾ ಇತ್ತು. ಹಾಗಾಗಿ ಪ್ರತಿದಿನ ಒಂದೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರಂತೆ. ನೋಡಿ, ಎಷ್ಟು ಚೆನ್ನಾಗಿ ಭರತನಾಟ್ಯವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ ಆ ಕಲಾವಿದೆ. ನಿಜಕ್ಕೂ ಆಕೆಗೆ ಒಂದು ಹ್ಯಾಟ್ಸ್ ಆಫ್ ಹೇಳ್ತೀನಿ. ಯಾಕೆ ಅಂತಂದರೆ ಕಲಾವಿದರು ಒಂದು ವಿಶೇಷತೆಯಿಂದಲೇ ಹುಟ್ಟಿರ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಆ ಒಂದು ಕಲೆಯನ್ನು ಸಿದ್ಧಿಸ್ಕೊಂಡಿರ್ತಾರಲ್ವ, ಹಾಗಾಗಿ ನಾನು ಕೂತು ತನ್ಮಯಳಾಗಿಯೇ ಅಂತ ಹೇಳ್ಬೋದು. ಸ್ವಲ್ಪ ಸಮಯ ಈ ಒಂದು ಭರತನಾಟ್ಯವನ್ನು ವೀಕ್ಷಣೆ ಮಾಡಿದ್ವಿ ನಾವೆಲ್ಲರೂ. ತುಂಬ ಅಂದರೆ ತುಂಬ ಚೆನ್ನಾಗಿ ಒಂದು ಪರ್ಫಾರ್ಮೆನ್ಸ್ನ ಕೊಟ್ಟರು. ಮತ್ತು ಇನ್ನೂ ಸಾಕಷ್ಟು ಒಂದು ಪ್ರದರ್ಶನಗಳಿದ್ವು. ಆದರೆ ಮುಂದಕ್ಕೆ ಮತ್ತೊಂದು ಕ್ಷೇತ್ರಕ್ಕೆ ಹೋಗಬೇಕಾಗಿದ್ರಿಂದ ಅಲ್ಲಿಂದ ಹೊರಟ್ವಿ ನಾವು ಫ್ರೆಂಡ್ಸ್. ನೋಡಿ, ಈ ರೀತಿಯಲ್ಲಿ ಹೊರಗಡೆಯ ಪ್ರಾಂಗಣ, ಈ ರೀತಿಯಲ್ಲಿ ವಿದ್ಯುತ್ ಅಲಂಕಾರವನ್ನೆಲ್ಲ ಮಾಡಲಾಗಿತ್ತು. ತುಂಬ ಚೆನ್ನಾಗಿತ್ತು. ಆದರೆ ಒಂದು ಬೇಸರದ ಸಂಗತಿ ಅಂದರೆ ಮೇಂಟೆನೆನ್ಸು ಅಷ್ಟು ಚೆನ್ನಾಗಿಲ್ಲ. ಕ್ಲೆನ್ಲಿನೆಸ್ ಇನ್ನಷ್ಟು ಮೇಂಟೈನ್ ಮಾಡ್ಬೋದು ಅನಿಸುತ್ತೆ. ನಮ್ಮ ಒಂದು ಐತಿಹಾಸಿಕ ಸ್ಥಳ ಅಲ್ವಾ ಫ್ರೆಂಡ್ಸ್. ನೋಡಿ, ಆ ಒಂದು ನಂಜನಗೂಡಿನ ಗೋಪುರದ ದರ್ಶನವನ್ನು ಮಾಡೋದು ತುಂಬ ಪುಣ್ಯ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಿಮಗೆ ಅದನ್ನು ಕ್ಯಾಪ್ಚರ್ ಮಾಡಿದ್ದೀನಿ. ನೀವೆಲ್ಲರೂ ಖುಷಿ ಪಡ್ತೀರಾ ಅಂದ್ಕೊಳ್ತೀನಿ. ನೋಡಿ, ಅಲ್ಲಿಂದ ನಾವು ಹೊರಟಿದ್ದು ಮತ್ತೊಂದು ಶಕ್ತಿಪೀಠ ಅಂತಲೇ ಹೇಳ್ಬಹುದಾದಂತಹ ಒಂದು ಶಕ್ತಿಪೀಠಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ತಿದ್ದಂಗೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ಹೋಗ್ತಾ ದಾರಿನಲ್ಲಿ ಆ ಒಂದು ಬೆಟ್ಟದ ಮೇಲೆ ಮೋಡ ಕವಿದಂಥ ವಾತಾವರಣ ಈಗ ನಿಮಗೆ ಗೊತ್ತಾಯಿತು. ನಾವೀಗ ಬಂದಿದ್ದು ನಿಮಿಷಾಂಬ ದೇವಾಲಯಕ್ಕೆ. ನಿಮಿಷಾಂ ಗಂಜಾಂ ಕ್ಷೇತ್ರದಲ್ಲಿರುವಂತಹ ಒಂದು ಶಕ್ತಿಪೀಠ ಅಂತ ಹೇಳಿ ಹೇಳ್ಬೋದು. ಮೈಸೂರಿಗೆ ಇದು ತುಂಬ ಸಮೀಪ ಇರುವಂತಹ ಒಂದು ಶಕ್ತಿಪೀಠ. ಈ ದೇವಿಯ ಬಳಿ ನಿಂತು ಶ್ರದ್ಧೆ ಭಕ್ತಿಯಿಂದ ಯಾರು ಪ್ರಾರ್ಥಿಸ್ತಾರೋ ಅವರಿಗೆ ತಾಯಿ ನಿಮಿಷ ಮಾತ್ರದಲ್ಲೇ ಅಲೌಕಿಕವಾದಂತಹ ಆನಂದವನ್ನು ಉಂಟು ಮಾಡ್ತಾಳೆ ಅನ್ನುವಂತಹ ಒಂದು ನಂಬಿಕೆ ಭಕ್ತರಲ್ಲಿ ಇದೆ. ಹಾಗಾಗಿಯೇ ಈಕೆಯನ್ನು ನಿಮಿಷಾಂಬೆ ಅಂತ ಕರೆಯಲಾಗಿದೆ ಅಂತ ಹೇಳಿ ಹೇಳ್ತಾರೆ. ನೋಡಿ, ಅಲ್ಲಿ ತುಂಬ ಇದಾಗಿ ಕಾವೇರಿ ಹರಿತಾ ಇದ್ದಾಳೆ. ಕಾವೇರಿ ನದಿ ತಟದಲ್ಲಿ ಈ ಥರ ಪುಣ್ಯಕ್ಷೇತ್ರಗಳೆಲ್ಲ ಸಾಮಾನ್ಯವಾಗಿ ನದಿ ತೀರದಲ್ಲೇ ಇರುತ್ತಲ್ವ. ಕಾವೇರಿ ನದಿ ಹರಿತಾ ಇರುವಂಥ ಕಾವೇರಿ ತಟದಲ್ಲಿ ನಿಮಿಷಾಂಬೆಯ ದೇವಾಲಯ ಇದೆ. ತುಂಬ ಸುಂದರವಾದಂತಹ ಒಂದು ಶಿವಕ್ಷೇತ್ರ ಅಂತ ಹೇಳ್ಬೋದು. ಇಲ್ಲಿ ಶಿವನು ಕೂಡ ನೆಲೆಸಿದ್ದಾನೆ. ಸೂರ್ಯ ದೇವಾಲಯ ಇದೆ, ಸತ್ಯನಾರಾಯಣ ಸ್ವಾಮಿ ಇದ್ದಾರೆ, ಗಣಪತಿ ಇದ್ದಾರೆ. ಇವರೆಲ್ಲರನ್ನೂ ಕೂಡ ನಾವು ನೋಡ್ಕೊಂಡ್ವಿ. ನೋಡಿ, ಮತ್ತೆ ಹೊರಟಾಗ ನೋಡಿ ತನಿಷ್ಕಾ ಈ ಥರ ಒಂದು ಆಟ ಸಾಮಾನು ತಗೊಂಡು ಬಬಲ್ಸ್ನ ಬಿಟ್ಟು ತುಂಬ ಎಂಜಾಯ್ ಮಾಡ್ತಾ ಇದ್ದಾಳೆ. ಇಷ್ಟೆಲ್ಲ ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡಿ ಊಟ ಮುಗಿಸ್ಕೊಂಡು ಮನೆ ಕಡೆಗೆ ಹೊರಟ್ವಿ. ತುಂಬ ಮನಸ್ಸಿಗೆ ಸಂತೋಷ ಆಯಿತು ಫ್ರೆಂಡ್ಸ್. ನಿಮಗೂ ಕೂಡ ಈ ಒಂದು ವ್ಲಾಗನ್ನು ನೋಡಿ ತುಂಬ ಸಂತೋಷವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದೇವಿ ದರ್ಶನವನ್ನು ಕೂಡ ಮಾಡಿಕೊಂಡು ಸಂತೋಷ ಪಟ್ಟಿದ್ದೀರಿ ಅಂದ್ಕೊಳ್ತೀನಿ. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಹೋಗಿ ಬರಲಾ ಫ್ರೆಂಡ್ಸ್, ಬಾಯ್.